ಯಳವತ್ತಿಯಲ್ಲಿ ಕಳಪೆ ಮಟ್ಟದ ಕಾಮಗಾರಿ, ಗ್ರಾಮಸ್ಥರ ಆಕ್ರೋಶ. ಗದಗ ಜಿಲ್ಲೆಯ ಯಳವತ್ತಿ ಗ್ರಾಮದಲ್ಲಿ ಸಿಸಿ ರಸ್ತೆ ಕಾಮಗಾರಿಯು ಸಂಪೂರ್ಣ ಕಳಪೆ ಮಟ್ಟದ್ದಾಗಿದೆ ಎಂದು ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಹೌದು, ನಾಲ್ಕನೇ ವಾರ್ಡ್ನ ಇಂದಿರಾನಗರದಲ್ಲಿ ರಸ್ತೆ ಮಾಡಿ ಇನ್ನು ವರ್ಷವೂ ಕಳೆದಿಲ್ಲ. ಇದಾಗಲೇ ಸಿಸಿ ರಸ್ತೆ ಹದಗೆಟ್ಟಿದೆ. ಇದು ತೀರಾ ಕಳಪೆ ಮಟ್ಟದ್ದಾಗಿದೆ. ಈ ರಸ್ತೆಯಲ್ಲಿ ಸರಿಯಾದ ಸಿಮೆಂಟ್, ಉಸುಕು, ಗಡಿಯನ್ನ ಬಳಸದೆ ಕಳಪೆ ಕಾಮಗಾರಿ ಮಾಡಿದ್ದಾರೆ ಎಂದು ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಅಧಿಕಾರಿಗಳ ಕೈವಾಡವಿದೆ ಎಂದು ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈ ಸಿಸಿ ರಸ್ತೆ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಈ ರಸ್ತೆ ಬಗ್ಗೆ ತನಿಖೆ ಮಾಡಿ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ನಾವು ಪ್ರತಿಭಟನೆ ಮಾಡುವುದಾಗಿ ಗ್ರಾಮಸ್ಥರು ಎಚ್ಚರಿಕೆಯನ್ನ ನೀಡಿದರು. ಮಳೆ ಬಂದ್ರೆ ಇತ್ತ ರಸ್ತೆಯು ಕೊಚ್ಚಿಕೊಂಡು ಹೋಗುವಂತಹ ರಸ್ತೆಯನ್ನ ಮಾಡಿದ್ದೀರಾ, ಇದೆಷ್ಟು ಸರಿ ಎಂದು ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದರು. ಈ ಸಂದರ್ಭದಲ್ಲಿ ಹಸನ್ ಸಾಬ್ ಅತ್ತಿಗೇರಿ, ಮೌಲಾ ಸಾಬ್ ಹಳೆಮನಿ, ಇಮಾಮ್ ಬಿ ಚಿಗ್ರಿ, ಶರೀಫ್ ಸಾಬ್ ಹಳೆಮನಿ, ರೇವಣ್ಣ ಬಾಗೇವಾಡಿ, ಉಡ್ಚಮ್ಮ ಬಂಕನಕೆರೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. Basavaraj Navalgund, N K S T V four news, Shirahatti.
ಇಲ್ಲೇ ಸಿಮೆಂಟಿನ ರೋಡ್ ಮಾಡ್ಯಾರ, ಸಿ ಸಿ ರೋಡ್ ಅಂತ ಹೇಳಿ. ಇದ್ರೊಳಗೆ ಏನು ಸಿಮೆಂಟ್ ಇಲ್ಲ, ಏನಿಲ್ಲ, ಎಲ್ಲ ಕಿತ್ತೈತ್ರಿ ಸರ. ಇದು ಹಿಂಗಾದ್ರೆ ಹೆಂಗಾಗತ್ರಿ ಸರ? ಹಿಡ್ದಾರ ಯಾರವ್ರು, ಮಾಡಿಸ್ತಾರ ಯಾರವ್ರು? ಏನು ಸಮಸ್ಯೆ ಸ ಭಾಳ ಸಮಸ್ಯೆ ಆಗೈತ್ರಿ ಸರ್. ಇಲ್ಲಿ ಎಲ್ಲ ಕಳಪೆ ವ್ಯವಹಾರ ನೋಡ್ರಿ ಸರ್.
ಇದು ಎಷ್ಟು ತಿಂಗಳಾಗೈತ್ರಿ ಆಗಿ?
ಇದು ಎಲ್ರಿ ಐದಾರು ತಿಂಗಳು ಆಗಿಲ್ಲ ನೋಡ್ರಿ ಸರ್.
ಇದೊಂದು ಇನ್ನೂ ವರ್ಷ ಆಗಿಲ್ರಿ ಇದಾಗಿ. ಹ್ಞೂ ಸರ್, ಇದು ಏನೊಂದು ಹನಿ ನೀರು ಹಾಕಿಲ್ಲ, ಏನಿಲ್ಲ, ಸಿಮೆಂಟ್ ಚಲೋ ಇಲ್ಲ, ಎಲ್ಲ ಕಾಲ್ ಬಿಡು ಖಾಲಿ ರೀ.
ಇದಾಗಿ ಎಲ್ಲ ಕಿತ್ಕೊಂಡು ಹೋಗೈತ್ರಿ ಸರ್. ಏನಿಲ್ಲ ನೋಡ್ರಿ, ಎಲ್ಲ ಕಿತ್ಕೊಂಡು ಹೋಗೈತ್ರಿ ಸರ. ಸರಿಯಾಗಿ ನಳ ನೀರು ಬಿಡೋದಿಲ್ಲ,
ಹಾಂ, ಏನು ಒಟ್ಟ ಇದಕ್ಕೆ ಆಧಾರನ ಇಲ್ಲ ನೋಡ್ರಿ.
ಇದಕ್ಕೆ ಏನೇನು ಆಧಾರ ಇಲ್ಲ ನೋಡ್ರಿ ಸರ.
ಎಲ್ಲ ಕಳಪೆ ರೀ,
ಎಲ್ಲ ಕಳಪೆ, ಏನು ಬಿಲ್ ಹರಿಯಂಗಿಲ್ಲ ಸರ್.
ಹಾಂ, ಎಲ್ಲ ಕಳಪೆನ. ಏನು ನೋಡ್ರಿ, ಏನು
ಇದಕ್ಕೆ ಬಿಲ್ ಮಾಡಂಗಿಲ್ರಿ ಸರ್. ಇದಕ್ಕೆ ಒಟ್ಟ ಹಾ
ಬಿಲ್ಲ ಒಟ್ಟೆ ಮಾಡಂಗಿಲ್ಲ ನೋಡ್ರಿ. ಬಿಲ್ ಮಾಡಂತ ವ್ಯವಸ್ಥೆನೇ ಇಲ್ಲ ಇದು.
ಈಗ ನೀವು ಇದು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತೊಗೊಂಬಂದಿರಿ ಏನೇ ಇಲ್ಲ?
ಎಲ್ಲ ಎಲ್ಲಾ ಕಡೆನೂ ಹೋಗೈತ್ರಿ ಇದು.
ಗಮನಕ್ಕೆ ಎರಡ್ ಮೂರ್ ಸಲ ತಂದೀವ್ರಿ ಸರ. ಗಮನಕ್ಕೆ ತಂದ್ರ ಅವ್ರ ಏನ್ ಮಾಡಿಲ್ ಸರ.
ಅವ್ರ ಅವರು ಸಾಮೀಲ್ ಅದಾರ್ರಿ ಸರ.
ಅವ್ರ ಅವ್ರ ಸಾಮಿಲ್ ಇದ್ದ ಅವ್ರೆಲ್ಲ ಎಷ್ಟೋ ಗಮನಕ್ಕೆ ತಂದ್ರನು ಅವ್ರು ಸರಿ ಮಾಡಿಲ್ ಸರ.
ಅವ್ರ ಅವ್ರ ಸಾಮೀಲ್ ಇದ್ದಲ್ಲೇನ ಇದು ಕಳಪೆ ವ್ಯವಹಾರ ಆಗೈತ್ರಿ ಇದು.
ಈಗ ಅಂದ್ರೆ ಏನ ಅಧಿಕಾರಿಗಳು ಗುತ್ತಿಗೆ ಅದಾರ, ಸಾಮಿಲ್ ಅದಾರ ಅಂತೀರ?
ಹಾ, ಸಾಮಿಲ್ ಅದಾರ ಸರ.
ಹಾ ಹೌದ್ರಿ.
ಇದ್ದಾರ.
ಇದ್ದಲ್ಲೇನ ಮತ್ ಮಾಡಲ್ರಿ. ಅಧಿಕಾರಿಗಳು ಮೂರ್ನಾಲ್ಕು ಸಲ ಬಂದ್ ನೋಡ್ಕೊಂಡು ಹೋಗ್ಯಾರ ಸರ. ಏನೋ ಅದಕ್ಕೇನೋ ಸಮಸ್ಯೆ ಹೇಳಿ ಉತ್ತರನ ಹೇಳಿಲ್ರಿ ಸರ್ ಅವ್ರು. ನಾವು ಸಮಸ್ಯೆ ಹೇಳೋದಾಗೈತ್ರಿ, ಅವ್ರ ಉತ್ತರ
ಏನ್
ಹಂಗ ಬರ್ದು ಹೋಗುದು ನೋಡುದು
ಹೇಳೇ ಇಲ್ಲ.
ಏನಂತಾರೆ
ಹೋಗೋದು ಮಾಡ್ರಿ, ಮತ್ತೇನು
ಬರೋದು ಹೋಗೋದು ನೋಡುದ್ರಿ,
ಏನಂತಾರೆ ಈಗ?
ಇಲ್ರಿ. ಏನ್ ಹೇಳಿದಿಲ್ರಿ ಅವ್ರು, ಹಂಗ ಬಂದ್ ನೋಡ್ಕೊಂಡ್ ಹಂಗ ಹೋಗ್ಬಿಡ್ತಾರೆ.
ಅವ್ರೇನ್ ಅವ್ರ ಏನ್ ಹೇಳದಿಲ್ರಿ. ಬರೋದು ಬಂದ್ ನೋಡ್ಕೊಳೋದು ಹೋಗೋದು, ಮಾಡ್ತೀವಮ್ಮ ಅನ್ನೋದು ಹೋಗೋದು.
ಹಾಂ,
ಎಲ್ಲರಿಗೂ ಒಂದಷ್ಟು ದುಡ್ಡು ಕೊಟ್ಕೊಂತ ಹೋಗ್ಬಿಟ್ರೆ ಇಲ್ಲಿ ರೋಡ್ ಹೆಂಗ್ ನಡಿಬೇಕ್ರಿ ಸರ್? ಇದು
ನಮ್ಗೇನು ಮಾಡೋಕೈತೆ? ನೀರೂ ಇಲ್ಲ, ನಮ್ಗೆ ರೋಡೂ ಇಲ್ಲ, ಕುಂತೇವಿ ನೋಡಲ್ಲಿ. ಏನು ಮಾಡಬೇಕು?
ಈಗ ನೋಡ್ರಿ, ಅಲ್ಲಿ ಅಲ್ಲಿ ಮಟ
ಎಷ್ಟು ದಿನ ಆತ್ರಿ ನೀರು ಬರ್ದನ?
ನೀರ್ ಬರ್ದ ಈಗ ಮೂರ್ನಾಲ್ಕು ವರ್ಷ ಆತ್ ಸರ್.
ಮುಗ್ದಿದ್ ರಸ್ತೆ ರೀ, ಇಲ್ಲಿ ಮಟ ಅಷ್ಟನ ಅದಾರ್ರಿ ಅವ್ರು.
ಒಟ್ಟ ನೀರ ಬರ್ದ ಸರ್, ಅಲ್ಲಿಂದ ಅತ್ತಾಗ ಬರ್ತಾವ ಸರ್.
ಅತ್ತಾಗ ಇತ್ತಾಗ ಮನೆ ಒಂದು ನೀರಿಲ್ಲಪ್ಪ.
ಪಂಚಾಯತ್ರಿಗೆ ಎಲ್ಲಾರ್ಗಿ ಹೇಳಿದ್ವಿ ನಾವು, ನೀರ್ ಬಿಡೋರ್ಗೆ ಹೇಳಿದ್ವಿ ಸರ್. ನೀರ್ ಬಿಡಾವ ಏನಂತಾನ, ಮುಂದ್ಕ ಹೋಗಿ ನೀರ್ ತೊಂಬರ್ರಿ ಅಂತಾನ.
ರೋಡ್ ನೋಡ್ರಿ, ಅಲ್ಲಿ ನಿಮ್ಮ ಮನೆ ಮುಂದೆ ರೋಡ್ ಇಲ್ಲ.
ಮತ್ ಪಗಾರ ಯಾಕೆ ತಗೊಂತಾನ್ರಿ ಸರ್ ಅವ?
ಹಾಂ ಹಾಂ ಹಾಂ
ಅಲ್ರಿ, ಎಲ್ಲ ಬದ್ ಬದ್ದರ್
ಹೌದಿಲ್ರಿ ಸರ್?
ನೀವು ನೀವು ಇದನ್ನ ಅಧಿಕಾರಿಗಳಿಗೆ
ಓಣ್ರಿ ಇದು, ಎಲ್ಲಾರು
ನಾವೆಲ್ಲ ದುಡ್ಕೊಂಡ್
ಹೇಳಿರಿ?
ದುಡ್ಕೊಂಡ್ ತಿನ್ನಾರ್ರಿ.
ತಿನ್ನೋ ರೊಟ್ಟಿ ಮೇಲೆ ಸರ್ ನಾವು.
ಅಧಿಕಾರಿಗಳಿಗೆ ಹೇಳಿರಿ ಇದನ್ನ?
ಎಲ್ಲಾ
ಹಾ, ಎಲ್ಲ.
ಎಲ್ಲಾರ್ಗು ಹೇಳ್ರಿ.
ಅಧಿಕಾರಿಗಳಿಗೂ ಮುಗ್ದೈ, ಪಿ ಡಿ ಒ ಮುಗ್ದೈತ್ರಿ, ಎಲ್ಲಾರ್ಗೂ ಮುಗ್ದೈತ್ರಿ ಸರ್. ಇದೀಗ
ಪಿ ಡಿ ಅವನ ಅವರಾರಿ, ಎಲ್ಲಾರು ಅವ್ರಾರಿ, ಪಂಚಾಯತಿಗಿರಾರಿ. ಎಷ್ಟ್ ಮಂದಿ ಚಲೋ ಅದಾರ ಬಿಡ್ರಿ ಎಲ್ಲಾರು ಅವ್ರ. ಎಳವಟ್ಟಾಗ ಏನದಾರ ಎಷ್ಟ್ರು ಅವ್ರ ನೋಡ್ರಿ.
ಹಾಂ ಹಾಂ.
ಅಂದ್ರೆ ಈ ಕಡೆ ಬಂದಿರ್ತಾರನೇ ಇಲ್ರಿ ಅವ್ರು?
ಬಂದಿರ್ತಾರ್ರಿ, ಬರ್ತಾರ ನೋಡು.
ಬರ್ತಾರ್ರಿ, ಏನಾರ ಇದ್ದಾಗ ಬಂದಿರ್ತಾರ್ರಿ. ಇಲೆಕ್ಷನ್ ಇದ್ದಾಗ ಈ ತರ ಇದ ತೆಗ್ನಾಗ ಬೀಳಲ್ರಕಾದ್ರ ಬಂದ್ ಹೇಳೋಕರ್ರಿ.
ಎಲೆಕ್ಷನ್ ಇದ್ದಾಗ ಬರ್ತಾರ್ರಿ.
ಹಾಂ ಹಾಂ ಹಾಂ.
ಮತ್ತೇನು ನೋಡುದಿಲ್ರಿ. ಇಲ್ಲಿ ಹೊಳ್ಳಿ ಹೇಳಕ್ ಹೋದ್ರ ನಮ್ಗ್ ಗೊತ್ತಿಲ್ಲ, ಮುಂದೆ ಐತಂಬರ್ ನೀರ್ ಅಂತನ್ರಿ.
ಬ್ಯಾಟ್ರಿ.
ನೀರ್ ಬಿಡಾವ ಅವ್ರ ಕುಡೆ.
ನಿಮ್ಮ ಹೆಸರು ಏನು ರೀ ಅಕ್ಕಾರ?
ನಮ್ಮ ಹೆಸರು ಇಮಾಂಬಿ ಚಿಗ್ರಿ ರೀ, ಇವ್ರ ಹೆಸರು ಉಡ್ಚವ್ವ ಮುರಾರಿ.
ಹಾಂ ಹಾಂ, ಅಮ್ಮಾರ್ದು?
ದೇಶವ ದೇ ರೇಣವ ದೇಸಿ.
ನಾವು ಕಾದಿರಿ ಬಿಡಿ,
ಹಾಂ.
ಏ ದೇಶಿ ಅಲ್ವಾ,
ಕಾದಿರಿ.
ಹ್ಞೂ, ಇರ್ಲಿ ಬಿಡ್ರಿ, ಸಾಕು ಬಿಡ್ರಿ,
ರೇಣವ ಬಾಗೇವಾಡಿ.
ಬಾಗೇವಾಡಿ.
ಸಾಕು ಬಿಡ್ರಿ ಅಕ್ಕ.
ಕಾದಿರಮ್ಮ.